ಇಲ್ಲಿ ತಗೊಳ್ಳಿ ನೋಡ್ರಿ. ಹಾಂ, ರೈತರ ನೀವು ತಂದು ಮಾರೋರು ನೋಡಿ, ಚೆನ್ನಾಗಿದೆ.
ತಂದು ಮಾರೋದು, ರೈತರ ಹತ್ರ ತಂದು ಮಾರೋದು.
ಹಾಂ, ಹಳ್ಳಿ ಕಡೆ ತೊಗೊಂಡೋಗಿ ಮಾರ್ತಾರೆ. ತಮ್ಮ ಹೆಸರು ಸರ್?
ಮಲ್ಲೇಶ್ ಅಂತ.
ಮಲ್ಲೇಶ್. ತಮ್ಮ ಫೋನ್ ನಂಬರ್ ಕೊಡಿ.
Double nine double zero double nine double zero five one three four nine three three four nine three.
Double eight double nine double zero five one three four nine three. ಮರಳವಾಡಿಯವರಂತೆ, ಮರಳವಾಡಿಗೆ ಹೋಗಿ ಮಾಡ್ತೀನಿ. ಯಾಕಂದರೆ ಈ ವಾರ ಬರಲ್ಲ ನಾನು, ಶುಕ್ರವಾರ. ಯಾಕಂದರೆ ಘಾಟಿಗೆ ಹೋಗ್ಬೇಕು ನಾನು, ದನಿದ ಜಾತ್ರೆ ಇದೆ.
ದನಿಂದ ಜಾತ್ರೆ.
ಹಾಂ, ಅದು ನೆಕ್ಸ್ಟ್ ವೀಕ್ ಬರ್ತೀನಿ.
ಹಾಂ ಹಾಂ, ಡೇಟ್ ಆಗದಲ್ಲ.
ಆಯಿತಾ ಇವೆಲ್ಲ ವ್ಯಾಪಾರ Sold out.
ಇವೆಲ್ಲ ಆಗೈತೆ, ಕಟ್ಟಿಗೆಗಾಯ್ತು.
ಏನೋ ಮೂತಿ ಇಟ್ಕೊಂಬಿಟ್ಟವ್ರೆ ಇದನ್ನ.
ನೋಡಿ ಸರ್.
ಯಾಕೆ ಮೂತಿ ಇಟ್ಕೊಂಡ್ಬಿಟ್ಟಿದ್ದೀರಾ? ಯಾಕೆ ಮೂತಿ ಇಟ್ಕೊಂಡ್ಬಿಟ್ಟಿದ್ದೀರಲ್ಲ ಅಂತ.
ಮರಿ ಮರಿ ಕುಡಿದ ಮರಿ ಕುಡಿತದೆ.
ಓ, ಹಾಲು ಕುಡಿತಾ ಇದೆಯಾ? ಎಷ್ಟು ದಿನದ ಮರಿ? ಎಷ್ಟು ದಿನದ ಮರಿ? ಒಂದು ತಿಂಗಳು ಮರಿ. ಕುಡ್ಸಲ್ವ? ಗಲಾಟೆ ಮಾಡುತ್ತಾ? ಒಂದೇನ ಹಾಕಿರೋದಾ?
ಹಾ,
ಅಲ್ಲಪ್ಪ, ಒಂದು
ಮರಿ ಒಂದೇನಣ್ಣ.
ಹೆಂಗೆ ಇದೆ ಅವರು?
ನೋಡ್ರೆ ಐವತ್ತು ಐವತ್ತು ಹೇಳ್ತೇನೆ, ಮೂರು
ಹೆಂಗೆ? ಮೂರು ಐವತ್ತು.
ಐವತ್ತು ಸಾವಿರ.
ಹೆಚ್ಚು ಕಮ್ಮಿ ಮಾಡಿ ಬಿಡ್ತಾರೆ.
ಹಾಂ, ನಲವತ್ತೈದು ಸಾವಿರ ಬಂದರೆ ಬಿಡ್ತೀವಿ.
ಸಾಕಿರೋದಾ?
ಹಾಂ, ಸಾಕಿರೋದು.
ಇದು ಮಾಡಿ ನೋಡಿ, ಜಮಾನದ ಫೋನು. ಏಯ್ ಹಿಡ್ಕೊ, ಹಂಗೆ ನೋಡ್ತಾ ಇರು ಸ್ವಾಮಿ, ಹಿಡ್ಕೊ ಅಲ್ಲೇ ಫೋನ್ನ.
ಏನ
ನೋಡಿ ರೈತರು. ಹಾಂ, ಏನೋ ನಿಮ್ಮೂರನ್ನ ಇದು ಮಾಡೋಣ ಅಂತ. ಹಾಂ, ಎಕ್ಸ್ಪೋಸ್ ಮಾಡೋಣ.
ಏನ್ ಹಿಂಗೆ ಕೇಳಿದ ಮೇಲೆ ಏನು ತಂದು ಕೊಡೋದು? ಏನು ಮಮ್ಮ ಯಾವ ಬೇಕಮ್ಮ?
ಹೆಂಗೆ ಹೆಂಗೆ ಮಾಮ ರೇಟು? ಏನು ರೇಟು ಮಾಮ?
ಎಷ್ಟು ಬೇಕು ಹೇಳಿ.
ಹೆಂಗೆ ತಲೆಗೆ?
ತಲೆಗ ಹದಿನಾರುವರೆಯಿಂದ ಹೇಳ್ತಾ ಇದೀವಿ.
ಹಾಂ, ಹದಿನಾರುವರೆ, ಹದಿನೈದು ಆದರೆ ಹೆಚ್ಚು ಕಮ್ಮಿ ಬಿಡ್ತಾರೆ.
ಹಾಂ ಹಾಂ ಹಾಂ.
ತಮ್ಮ ಹೆಸರು?
ಶಿವಣ್ಣ.
ಶಿವಣ್ಣ. ಯಾವ ಊರು?
ಇಲ್ಲ, ದೇವರಳ್ಳಿ.
ದೇವನಹಳ್ಳಿ.
ಹಾಂ ಹಾಂ, ಎಲ್ಲಿ ದೇವರಳ್ಳಿ,
ಯಾವ ದೇವನಹಳ್ಳಿ? ದೇವರಲ್ಲಿನ ದೇವನಹಳ್ಳಿನ?
ಚಿಕ್ಕ ದೇವರಳ್ಳಿ.
ಚಿಕ್ಕ ದೇವನಹಳ್ಳಿ.
ಹಾಂ.
ಹೆಂಗೆ ಅದು?
ಹೆಂಗೆ ಸ್ವಾಮಿ ರೇಟು?
ಸರ್ ರೈಟು ಮರಿ ಇದ್ದಂಗೆ ಹೇಳ್ತೀವಿ ಸರ್.
ಹೆಂಗೆ ರೇಟು? ಹಾಂ, ಅಲ್ಲ ಎಲ್ಲಿಂದ ಎಲ್ಲಿಗೆ ರೇಂಜ್ ಇದೆ?
ಹತ್ತು ನಮ್ಮ ಹತ್ರ ಇಲ್ಲಿ ಹತ್ತು ಸಾವಿರದಿಂದ ಹನ್ನೆರಡು ಸಾವಿರ ಹನ್ನೆರಡು ಸಾವಿರ ಹದಿಮೂರು ಸಾವಿರದ ಮರಿ ಅವೆ, ನಾಲ್ಕು ಸಾವಿರದ ಮರಿ ಅದೆ.
ಹತ್ತು ಸಾವಿರದಿಂದ ಹದಿನೈದು ಸಾವಿರ
ತೂಕ ಏನಿದೆ ಆ ಬೆಲೆ.
ತೂಕ ಮೇಲೆ.
ಹಾಂ, ಸಾಕವೆ ಒಂದು ರೇಟು, ಕುಯ್ಯೋದೆ ಒಂದು ರೇಟು.
ಓ, ಸಾಕೋರ್ಗೆ ಒಂದು ರೇಟು, ಕುಯ್ಯೋರ್ಗೆ ಒಂದು ರೇಟ್ ಕೊಡ್ತೀರಾ?
ಹಾಂ, ಸಾಕ ಮರಿ ಬೇರೆ ಇರ್ತವೆ, ಮಟನ್ ಬೆಲೆ ಒಂದು ಲೆಕ್ಕ ಇರ್ತವೆ, ಆ ರೀತಿ.
ಹಾಂ, ತಮ್ಮ ಹೆಸರು?
ರಾಜೇಶ್.
ರಾಜೇಶ್. ಇದೇ ಊರಾ?
ಇಲ್ಲ, ನಾವು ಬೇರೆ ಊರು, ಚೀಲೂರು.
ಯಾವ ಊರು?
ಚೀಲೂರು
ಚೀಲೂರು. ಚೀಲೂರು ಚೀಲೂರು ಎಲ್ಲಿ ಬರುತ್ತೆ?
ಯಕ್ಷದ್ರ.
ಹೌದಾ?
ರಸ್ತೆ
ಚೀಲೂರು.
ಇವ್ರದ್ದು ಚೆನ್ನಾಗಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ ಬಿಡಿ.
ಹಾಂ,
ಹಾ,
ಯಾರು ರೈತರು ಇಲ್ಲ ರೀ, ಎಲ್ಲ ತಂದು ಮಾರೋರು ಇದ್ದಾರೆ.
ಇಲ್ಲ, ನಾವೆಲ್ಲ ರೈತರನ್ನೇ.
ಹಾಂ,
ಈ ಕೈ ಆ ಕೈ ರೋಲ್ ಕಾಲ್ ಮಾಡುವ್ರೆ.
ರೈತರು ಯಾರು ಇಲ್ಲ ಬಿಡಿ,
ಹಾ
ಎಲ್ಲ ತಂದು ಮಾರೋರು.
ಎಲ್ಲ ವ್ಯವಹಾರದವ್ರೆ.
ಹಾ,
ಏ, ನಿಮ್ಮ ಕನಕಪುರದ ಹೇಳ್ರಿ, ಸಂತೆದು ಹೆಂಗೆ ಏನು ಅಂತ.
ಬಾರ್ ಹೋಗುವ.
ಬಜಾರ್ ಹೆಂಗ ನಡೀತದೆ ಅನ್ನೋದು ಹೇಳ್ರಿ.
ಹೆಂಗೆ?
ಬಜಾರ ಕನಕಪುರದೇನ್ ಚೆನ್ನಾಗಿ ನಡೀತದೆ, ಕನಕಪುರ ಬಜಾರ್ ಚೆನ್ನಾಗಿ ನಡೀತದೆ. ಇನ್ನೇನ್ ನಡ್ದತ್ರು
ಹಾಂ, ಅಷ್ಟೇ.
ಚೆನ್ನಾಗಿ ನಡೀತದೆ ವ್ಯವಹಾರ.
ಏನು ಮಾತಾಡೋದು? ಹ್ಞೂ, ಅವ್ರು ಏನೋ ಕರೀತಾರೆ ಯಜಮಾನ್ರಲ್ಲೋ ಏನೋ ಅಂತ. ಓ, ಹೆಂಗಣ್ಣ ಇದು? ಒಳ್ಳೆ ಏನು ಒಳ್ಳೆ ಕುದುರೆ ಮರಿ ಇದ್ದಂಗೆ ಅವೇ.
ಹಾ, ನೋಡ್ರಿ ಯಾವ ತರ ಸಾಕವ್ರೆ.
ಹಾಂ ಹಾಂ, ಸಾಕಿರೋದಾ ಇಲ್ಲ ತಂದು ಮಾರೋದಾ?
ಹಾ, ಮತ್ತೆ
ಸಾಕಿರೋದು.
ಸಾಕಿರೋದು. ಯಾವ್ರ?
ಆರವಲ್ಲಿ.
ಅರವಳ್ಳಿ. ಏನು ರೇಟ್ ಹೇಳ್ತಾ ಇದೀಯಾ?
ಆ ಇಪ್ಪತ್ತೆಂಟು ಹೇಳೋದು.
ಏನ?
ಕೈ ನ್ಯಾಯವಾಗಿ ಹೇಳ.
ಏ ಒಂದಕ್ಕೆ ಇಪ್ಪತ್ತೆಂಟು ಅನ್ನಲ್ಲ, ಒಂದಕ್ಕೆ ಇಪ್ಪತ್ತೆಂಟು.
ಏ ಒಂದ್
ಹಾಂ, ಸರಿ ಹೇಳು. ಮಗ ಹಿಂಗೆ ಹಾಕ್ತಿರ್ತೀಯಾ ಒಳ್ಳೆ ಹುಡುಗಿ ಥರ?
ಹಾ
ಹಾ, ತಿರ್ಗಾ ಪೋಟನ.
ಹಾಂ ಹಾಂ, ತಗೋ, ನೀನು ಬರಬೇಕು.
ನೀನು ಬರ್ಬೇಕು, ಇಟ್ಕೊಳ.
ಹಾಂ ತಗೋ, ನಾನೇ ಬರ್ತೀನಿ.
ಹ್ಮ್, ನೋಡ ಅದ್ಲಾಗೆ.
ತಗೊಳಪ್ಪ. ಏನು ಹೆಸರು ನಿಂದು? ರಾಜು.
ಹಾ
ಚೆನ್ನಾಗಿ ಸಾಕಾವಣೆ. ಇದು ಸಖತ್ತಾಗಿದೆ ನೋಡು.
ಹಾ, ಚೆನ್ನಾಗಿ
ಎಲ್ಲ ಟಗರ ವಾತುಗಳು.
ವಾತ ವಾತ ಟಗರೆಲ್ಲ ಮೇಕೆ ಇವು.
ಅಲ್ಲಲ್ಲ, ಗಂಡು ಮರಿಗೆ.
ಹಾ ಹಾ, ಗಂಡನ ಮೇಕೆ ವಾತ.
ಹಾಂ, ಸಾರಿ ಸಾರಿ, ನಾವು ಸಿಟಿ ಭಾಷೆ ಮಾತಾಡ್ತೀವಿ.
ಅವರು ಟಿವಿ ಲೈನ್ ಕಣಲ್ಲಿ ಅದಕ್ಕೆ.
ಹಾಂ, ಏ ಅಮ್ಮ ಬಂದಿದ್ದ ನೋಡಮ್ಮ. ಏನಮ್ಮ ರೇಟು?
ರೈಟು ಒಟ್ಟು ಮೂವತ್ತೇಳ್ದು.
ಮೂವತ್ತು. ಯಾವುದು ಒಟ್ಟು ಅಂದರೆ?
ನಾಲ್ಕು.
ನಾಲ್ಕು. ಏನು ತಮ್ಮ ಹೆಸರು?
ಶಾಂತಮ್ಮ, ರಾಮಚಂದ್ರ ಸರ್ಕಲ್.
ಶಾಂತಮ್ಮ. ಯಾವೂರು? ರಾಮಚಂದ್ರ ಸರ್ಕಲ್. ಸಾಕಿರವ ಇವು?
ಸಾಕಿರೋ.
ಮನೇಲೆ ಹುಟ್ಟಿದ್ದು?
ಇನ್ನೂ ಅವೇ ಮನೇಲಿ.
ಇನ್ನೂ ಅವ? ಎಷ್ಟು ಹೇಳಿದೆ ಒಟ್ಟು?
ಮೂವತ್ತು.
ಕೊನೆಗೆ ಏನು ರೇಟ್ ಬಿಡ್ತೀಯಾ?
ಒಂದೆರಡು ಸಾವಿರ ಕಮ್ಮಿ ಕೊಡ್ತೀವಿ ಅಷ್ಟೇ.
ಒಂದೆರಡು ಸಾವಿರ ಬಿಡ್ತಾರೆ. ಯಜಮಾನ್ರು ಎಷ್ಟು ವಯಸ್ಸು ಯಜಮಾನ್ರ?
ಎಷ್ಟಾಗಿರತ್ತ ಯಾರಿಗೆ ಗೊತ್ತಿರಿ?
ಹೇಳ್ಬೇಕು ಹಂಗಂದ ಅಂದಾಜು.
ಏನೊಂದು ಐವತ್ತಾಗಿರತ್ತ.
ಐವತ್ತಾ? ಏ, ಈ ಸೊಂಟದ ಕೆಳಗಡೆ ಇಪ್ಪತ್ತನ್ನು ಅಲ್ಲ, ಎಲ್ಲ ಬೆಳಗಾಗ್ಬಿಟ್ಟಿದೆ ನಿಮಗೆ.
ಇಪ್ಪತ್ತೇ. ಇನ್ನೇನು ಮಾಡವು?
ಮೂವತ್ತು
ಮೂವತ್ತು ಸಾವಿರ.
ಮೂವತ್ತು ಸಾವಿರ.
ಮೂವತ್ತು ವರ್ಷ.
ಮೂವತ್ತು.
ಮಾತಿ
ಹಾ
ಏನಣ್ಣ ರೇಟು? ಏನು ರೇಟು?
ಹದಿನೇಳುವರೆ ಹೇಳ್ತೇವೆ.
ಹಾಂ, ಹದಿನೇಳುವರೆ.
ಹದಿನೇಳುವರೆ ಹೇಳ್ತೇವೆ.
ಹೆಂಗೆ ಮರಿ ಜೊತೆ?
ಯಾವಣ ಎಂಟು ಸಾವಿರ ಹೇಳ್ತಾ ಇದ್ದೀನಿ.
ಇವು
ಎಂಟು ಎಂಟು
ಜೊತೆ ಹೆಣ್ಮರಿನಾ ಗಂಡು ಮರಿನಾ?
ಒಂದು ಗಂಡು ಒಂದು ಹೆಣ್ಣು.
ಗಂಡು ಚೆನ್ನಾಗೈತೆ. ಆದರೆ ನಾನು ಈ ಸಂತೆಯಲ್ಲಿ ನೋಡಿದ್ದೀನಿ, ಯಾರು ನೀರು ಕುಡಿಸಿಲ್ಲ ರೀ. ಬೇರೆ ಕಡೆ ಎಲ್ಲ ನೀರು ಕುಡಿಸ್ಬಿಟ್ಟು ತೂಕಕ್ಕೆ ತಂದುಬಿಡ್ತಾರೆ.
ಇಲ್ಲೂ ಎಲ್ಲ ಕುಡ್ಸ್ಕೊಂಡೆ ಬಂದವ್ರೆ.
ಇಲ್ಲ ಇಲ್ಲ, ನೋಡಿದ್ರೆ ಗೊತ್ತಾಗುತ್ತೆ.
ಈ ತರ ಇವಕ್ಕೆಲ್ಲ ನೀರು ಕುಡಿಸ್ಬಿಟ್ರು ಹೋಗ್ಬಿಡ್ತಾವೆ. ಅವಕ್ಕ ಅವಕ್ಕ
ಅಲ್ಲ, ನೋಡಿದ್ದೀನಿ ಹತ್ಕಡೆ.
ನೀರು ನೀರು ಕುಡ್ದಿಲ್ಲ ಇದು.
ಇಲ್ಲ ಇಲ್ಲ, ಕುಡ್ದಿಲ್ಲ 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 ಅಣ್ಣ, ಕುಡ್ದಿಲ್ಲ ಅಣ್ಣ.
ನೀರು ನೀರು ಹಾಕಿ
ಏನು ರೇಟು? ಏ ಗೊತ್ತಿಲ್ಲ, ಯಜಮಾನ್ರೆಲ್ಲ ಹೋಗೋರಾ? ಅಣ್ಣ ಹೆಂಗೆ ರೇಟು?
ನೋಡಿ ಬುದ್ಧಿ, ಅದೇ ಬುದ್ಧಿ
ಜೊತೆ ಹೆಂಗೆ ಅಣ್ಣ?
ಜೊತೆ ಇಪ್ಪತ್ತೊಂದು.
ಜೊತೆಗೆ ಇಪ್ಪತ್ತೊಂದು.
ಹಾ, ಇದೇನಿದು ಕ್ಯಾಮ್ರಾಣ?
ಹ್ಞೂ ಅಣ್ಣ, ನಿಮ್ಗೆ ಹಿಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ ಅಣ್ಣ.
ಹಿಡ್ಕೊಳ್ಳಿ ಬುದ್ಧಿ.
ಹಾಂ, ಹಿಡ್ಕೊಂಡು ಆಗೋಯ್ತು, ಬಂದ್ಬಿಟ್ಟಿದ್ದೀರ ಹೊರಗಡೆ.
ಯಾವ ಟಿವಿ ಗುರುಗಳ ಇದು?
ಯಾವ ಏನು ರೇಟ್ ಕೊನೆಗೆ ಬಿಡೋದು
ಎಷ್ಟು ಕೊಟ್ಟಿರಿ ಕೊಡಿ ಕಾಸ.
ಹೇಳ್ದೇವ್ರು?
ನೀ ಕಾಸು ಕೊಟ್ಬಿಟ್ರೆ ಕೊಟ್ಬಿಡ್ತೀನಿ
ಪರವಾಗಿಲ್ಲ, ಅದು ಅದೂ ಮಜಾ ಇರುತ್ತೆ ಮಾತಾಡೋದು.
ಅಣ್ಣ.
ಏನು ರೇಟ್ ಅಣ್ಣ ಬಿಡೋದು
ಇಪ್ಪತ್ತು ಸಾವಿರ ಕೊಡೋಣ ಲಾಸ್ಟು.
ಜೊತೆ?
ಹಾ,
ಇಪ್ಪತ್ತು ಸಾವಿರ. ಅದು
ಐದು ಎಂಟೂವರೆ ಕೊಡೋಣ.
ನೋಡಿ ರೈತರು ಭಾರಿ ಚೆನ್ನಾಗಿ.
ಕಾಸು ಕೊಡಲ್ರಿ, ಒಟ್ನಲ್ಲಿ ವಿಡಿಯೋ ಮಾಡ್ಕೋತಾ ಇದೀರಿ. ನಮ್ಮ ಮುಖನೇ ಬರ್ತಾ ಇಲ್ವಲ್ಲ ನಂದು.
ಇಲ್ಲ ಮಾಡೋಣ ಮಾಡೋಣ. ಏ ಆಯ್ತಪ್ಪು ಆಯ್ತಪ್ಪ, ನಿಮಗೋಸ್ಕರ ಮಾಡ್ತಿರೋದು.
ಏನ್ಕೋಸ್ಕರ ಮಾಡ್ತಾ ಇರೋದು? ಟಿವಿಲಿ ಯಾವಾಗ ಹಾಕಿರಿ?
ಇವತ್ತು ಹಾಕ್ತೀವಿ, ನಾಳೆನೂ ಹಾಕ್ತೀವಿ.
ಯಾವ ಟಿವಿ
ಬಂದೆ.
ಆ ಇವನಿಗೆ ಹಿಡ್ಕೊಳ್ಳಿ ಸರಿ ಅದ ಇವು.
ಹಾಂ, ಏನು ಗಾಯ ಆಗ್ಬಿಟ್ಟಿದೆ ಇದು ಇಲ್ಲಿ ಕಾಲು
ಹಾ ಸೂಪರ್ ಕಡೆ. ಯಾವುದು
ಅದು ರಾಮ, ಇದು ಗಂಜ ಹೊಡ್ದಿ ಹೊಡ್ದಿ
ಗಂಡ್ಲ ಹೊಡ್ದಿ ಹೊಡ್ದಿ ಹುಚ್ಚೆ ಓದಿ ಓದಿ.
ಹೊಡೆದ ಹೊಡೆದ. ಏನು ರೇಟ್ ಹೇಳ್ತೀಯ ಅಣ್ಣ ಇದು?
ಇಪ್ಪತ್ತೈದು ಹೇಳ್ತೀವಣ್ಣ.
ಏಯ್ ಇಪ್ಪತ್ತೈದು ಕೋಳ ಕೊಡೋದು ಹೇಳೋ ರೇಟು.
ಏ ಇಪ್ಪತ್ತರ ಒಳಗಡೆ ಮಾತಾಡು.
ಅಲ್ಲ ರೇಟು ನೀನು ಕೊಡ ಬಿಡೋದು ಹೇಳು, ಲಾಸ್ ಮಾಡ್ಕೋಬೇಡ.
ಹಾ ಒಳಗಡೆ ಮಾತಾಡು. ಹಾ ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ
ತಗೊಳದ್ರು ಟಿವಿಗೆ ಬೀಳಿ ಅಂತ
ಏ ಹಂಗನ್ಬೇಡ.
ಒಂದು ಲೆಕ್ಕ ಕಟ್ಟು.
ಏ ನಾವು ಕಂಡೋರು ಐಟಮ್ಗೆ ನಾವು ಹಂಗ ಮಾತಾಡೋಕ್ಕಾಗತ್ತಾ?
ಹಾ ಹೌದು ಹೌದು.
ಅವ್ರ ಪದಾರ್ಥ ಅವ್ರು ಹೇಳ್ಬೇಕು ರೇಟು.
ಹೆಂಗಪ್ಪ ಮತ್ತೆ ದಳ್ಳಾಳಿ ನಾವು ಒಂದು
ಇಪ್ಪತ್ಮೂರು ಕೊಡೋಣ.
ಹಾಂ,
ಆರ್ಸೋಕಿಲ್ವೇ?
ಇಪ್ಪತ್ಮೂರು.
ಇಪ್ಪತ್ತ್ಮೂರು ಅಂತ. ಏನು ನಿನ್ನ ಏನು ನಿನ್ನ ಹೆಸರು?
ಇಪ್ಪತ್ತು ಸಾವಿರ
ನಮ್ಮ ಹೆಸರು ಸಿದ್ಮರಿ.
ಸಿದ್ಮರಿ ಸಿದ್ಮರಿ ಇಪ್ಪತ್ತು ಸಾವಿರ ತಗೊಂಬಿಡು.
ಸಿದ್ಮರಿಯಾ?
ಅಯ್ಯ ಅಲ್ಲ ನಮ್ಗೆ ಗೊತ್ತು ಹೇಳೋ ಬರೋರೆ.
ಅಣ್ಣ ನಿನ್ನ ಮುಖ ಸರಿ ಕಾಣಲ್ಲ, ಹಿಂಗ ತೆಗೀದು ತೆಗಿಯೋದು.
ಯಾಕೆ ಕಾಣಿಸಲ್ಲ? ಕಾಣಿಸ್ತದೆ ಬಿಡಿ.
ತೆಗಿ ಸ್ವಲ್ಪ.
ಹಾ ಅದು ಸರಿ.
ಹಾಂ, ಈಗ ತೆಗಿ. ಹಾಂ, ಈಗ ನೋಡು, ಈಗ ನೋಡು ಹೆಂಗಿದ್ಯಾ.
ಹಾ ನೋಡಿ, ಈಗ ಲುಕ್ಕ ಕಾಣ್ತಾನೆ, ಈಗ ಲುಕ್ಕ ಕಾಣ್ತಾನೆ. ಹಾ
ಮರಿಗಳು ಬಂದವ್ರೆ.
ಹಾ ಎಲ್ಲಿ ಹೊಡ್ಕೊಂಡಿಯಾರ ನೋಡಿ.
ಏನು ರೇಟ್ ಇವು?
ಯಾವ
ವಾತ್ ಬರೀ ವಾತ್ ಬರೀ ಅದ್ಮರ ಏನ್ ಹಿಡ್ಕೋತಾ ಇದಾರೆ ಇದು?
ತಡ ಸಾತು.
ಹಾಂ ಸ್ವಾಮಿ,
ಹಾ ಏಳುವರೆ ಅಂತೆ.
ಏಳುವರೆ. ಕೊನೆಗೆ ಬಿಡೋದು ರೇಟ್ ನಿಮ್ಮ
ಪ ಅಲ್ಲಿ ಅಲ್ಲಿ ಅವರು
ನಮ್ಮ ನಮ್ಮ ಬೇಡ.
ಅಲ್ಲವ್ರೆ ಯಜಮಾನ್ರು ನಡಿ, ಯಜಮಾನ್ರ ಹತ್ರ ಮಾತಾಡೋಣ.
ಹ್ಞೂ ಯಜಮಾನ್ರ ಅವರು. ಹಾ ಹೋಗಿ ಮಾತಾಡಿ. ಏನ್ ಸಾಕಾರ ಕೃಪಾ ಆಗೋದಿ.
ಏಳುವರೆ ಹಂಗೆ ಹಾಕೋಣ.
ಕೊಡೋದು ಅಣ್ಣ, ಕೊಡೋದು ಹೇಳು.
ಕೊಡೋದು ಹೇಳಿ ಕೇಳು, ಹೆಂಗೆ ಹಾಕೋತಿ ನೀನು? ಹೆಂಗೆ ಹಾಕೋತೈತೆ ಕೇಳು.
ನೋಡಿ, ವ್ಯಾಪಾರ ನಡೀತಾ ಇದೆ. ಏಳುವರೆ ಹೇಳ್ತಾರೆ.
ಹಾಂ,
ಲಾಸ್ಟ್ ಬಿಡೋ ರೇಟ್ ಏನು ಕೈಗೆ?
ಬಿಡೋ ರೇಟ್ ಅಂದ್ರೆ ಕೇಳ್ಬೇಕು ಅವರು.
ಹಾಂ, ಕ್ಯಾ ಏನು ರೇಟ್ ಹೇಳ್ತಿದ್ದೀರಾ ಸ್ವಾಮಿ?
ಅಲ್ಲ ಅಲ್ಲ ಕೇಳ.
ಏಯ್, ನಾಲ್ಕು ಸಾವಿರ ಆಗಲ್ಲ, ನಾನೇ ಕೊಡಲ್ಲ.
ಹಾ ಕೊಟ್ಟಾರ.
ನೀನು ನೀನು ಕೇಳಿದ್ರು. ನಿಮ್ಮ ಹೆಸರೇನಾ?
ಸತೀಶ್ ಅನ್ಬಿಟ್ಟು ಮರಳವಾಡಿ, ಮರಳವಾಡಿ ಪಕ್ಕ.
ಸತೀಶ್. ಇದೇವ್ರಾ? ಮರಳವಾಡಿಯವರು.
ಹಾಂ
ಮರಳವಾಡಿಗೆ ಬರ್ತೀನಿ ಶುಕ್ರವಾರ ಅಂತೆ ಸಂತೆ, ಬರ್ತೀನಿ.
ಹಾಂ, ಶುಕ್ರವಾರ ಬನ್ನಿ. ಶುಕ್ರವಾರ.
ಹಾಂ, ಏನಣ್ಣ
ಸರಿಯಾಗಿ ಮಾತಾಡ್ತಿ ಮಾತಾಡ್ರೆ.
ಯಾರ ಮಾತಾಡಿ ಅಣ್ಣ.
ಹೇಳಣ್ಣ, ಏನು ಮಾಡ್ಬೇಕು ಹೇಳಿ.
ತಮ್ಮ ಫೋನ್ ನಂಬರ್ ಕೊಡಿ, ತಮ್ಮ ಹೆಸರು ಹೇಳಿ.
Nine seven four one five one ಸತೀಶ್ ಅಂದ್ಬಿಟ್ಟು.
ಹೆಸರು ಹೇಳು. ಸತೀಶ್.
ಹಾಂ, nine seven four one four one five one two seven eight four.
ಫೋನ್ ನಂಬರ್ ಕೊಡಪ್ಪ. ಒಂದು ನಿಮಿಷ. Nine seven four one five one two seven eight four. ಮರಳವಾಡಿಯವರಂತೆ.
Maralwadi ನಮ್ಮದು ಸ್ಟಾಲು ಇದೆ ಮನೆ ತಾವು, ಅಲ್ಲೇ ಅಲ್ಲೇ ಮಾರ್ತೀವಿ.
ವಾವ್,
ಮನೆ ತಾವು ಎಲ್ಲ ತೂಕದ ಲೆಕ್ಕನ ಕೊಡ್ತೀವಿ.
ತೂಕದ ಲೆಕ್ಕನೂ ಕೊಡ್ತೀರಾ?
ಹೌದು, ಮಟನು ಕೊಡ್ತೀವಿ, ಮರಿನೂ ಕೊಡ್ತೀವಿ.
ಮಟನು ಕೊಡ್ತೀರಾ? ಏನು ರೇಟ್ ಮಟನು?
ಮಟನ್ ಏಳ್ನೂರು ರೂಪಾಯಿ ಹೋತ.
ಏಳ್ನೂರು ರೂಪಾಯಿ.